ನಮಸ್ಕಾರ, ಡಾಕ್ಟರ್ ಪ್ರಕಾಶ್ ಭಟ್ ಅಂತ ನಾನು ಧಾರವಾಡದಲ್ಲಿರ್ತೇನೆ. ಹಲವು ದಶಕಗಳಿಂದ ಗ್ರಾಮೀಣಾಭಿವೃದ್ಧಿಯಲ್ಲಿ, ಸುಸ್ಥಿರ ಗ್ರಾಮೀಣಾಭಿವೃದ್ಧಿಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ವಿಕಾಸ ಅಭಿವೃದ್ಧಿಯ ಕೆಲಸವನ್ನು ಮಾಡುವಾಗ ನಾವು ಸಮುದಾಯದ ಜೊತೆಗೆ ಕೆಲಸ ಮಾಡಬೇಕಾಗ್ತದೆ. ಹಾಗೆ ಕೆಲಸ ಮಾಡುವಾಗ ಬಹಳ ಸಲ ಮಾಡುವ ಮೊದಲ ತಪ್ಪು ಅಂತಂದರೆ ಆ ಕೆಲಸಕ್ಕೆ ಸಂಬಂಧಪಟ್ಟ ಯೋಚನೆ, ಅದನ್ನು ಹೇಗೆ ಮಾಡಬೇಕು, ಹೇಗೆ ಮುಂದೆ ತಗೊಂಡು ಹೋಗಬೇಕು, ಯಾವುದು ಸರಿ, ಯಾವುದು ಸರಿ ಆಗಲಿಲ್ಲ, ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದನ್ನು ಅಭಿವೃದ್ಧಿ ಕಾರ್ಯಕರ್ತರೇ ಮಾಡ್ತಾ ಇರ್ತಾರೆ. ಹಾಗಾಗಿ ಅದರಲ್ಲಿ ತುಂಬ ಯೋಜನೆಯನ್ನು ಚೆನ್ನಾಗಿ ಮಾಡಲಿ, ಯೋಜನೆಯು ಚೆನ್ನಾಗಿ ಆಗದೇ ಇರಲಿಕ್ಕೆ ಕಾರಣವಾಗುವ ಸಮಸ್ಯೆಗಳು ಹುಟ್ಟುಕೊಳ್ತವೆ. ಕಾರಣ ಇಷ್ಟೇ, ನಮಗೆ ಒಂದು ಸನ್ನಿವೇಶ, ಒಂದು ಸಮುದಾಯ, ಅದರ ಸಾಧ್ಯತೆ, ಅದರ ಸಮಸ್ಯೆ, ಅದು ಮುಂದೆ ಹೇಗೆ ಹೋಗಬಹುದು ಅಂತನ್ನೋದನ್ನೆಲ್ಲ ಅರ್ಥ ಮಾಡಿಕೊಳ್ಳುವುದರಲ್ಲಿ ನಮ್ಮ ದೃಷ್ಟಿಕೋನಕ್ಕೂ ಸಮುದಾಯದ ಸ್ವಂತ ದೃಷ್ಟಿಕೋನಕ್ಕೂ ವ್ಯತ್ಯಾಸ ಇರ್ತದೆ. ಒಂದು ಮಾತು ನಾವು ಹೇಳ್ತೇವೆ, ಯಾರು ಚಪ್ಪಲಿ ಹಾಕ್ಕೊಂಡಿರ್ತಾನೋ, ಹೊಸ ಚಪ್ಪಲಿ ಹಾಕ್ಕೊಂಡಾಗ ಕಡಿತದಲ್ಲ, ಆತನಿಗೆ, ಆಕೆಗೆ, ಚಪ್ಪಲಿ ಹಾಕ್ಕೊಂಡವರಿಗೆ ಅದು ಎಲ್ಲಿ ಕಡಿತದೆ ಅಂತ ಗೊತ್ತಿರ್ತದೆ ಹೊರತು ಚಪ್ಪಲಿಯನ್ನು ಮಾಡುವ ತಜ್ಞನಿಗಲ್ಲ ಅಂತ. ಅಂದರೆ ಯಾರು ಸಮಸ್ಯೆಯನ್ನು ಎದುರಿಸ್ತಾ ಇರ್ತಾರೋ, ಯಾರು ಸನ್ನಿವೇಶದ ಒಳಗಿರುತ್ತಾರೋ ಅವರಿಗೆ ಆ ಸನ್ನಿವೇಶವು ಸಮಸ್ಯೆಯು ಹೆಚ್ಚು ಚೆನ್ನಾಗಿ ಅರ್ಥ ಆಗ್ತದೆ. ನಮ್ಮಲ್ಲೊಂದು ಗಾದೆ ಇದೆಯಲ್ಲ, ಹೊಸ ವೈದ್ಯನಿಗಿಂತ ಹಳೆ ರೋಗಿ ಮೇಲು ಅಂತ. ಅಂದರೆ ಆತಂಗೆ ಗೊತ್ತಿರ್ತದೆ, ಏನು ತಗೊಂಡ್ರೆ ನನಗೆ ಹೀಗಾಗ್ತದೆ, ಏನು ಮಾಡಿದರೆ ನನಗೆ ಸಮಸ್ಯೆ ಆಗ್ತದೆ, ಇದನ್ನೆಲ್ಲ ಗ್ರಹಿಸಿಕೊಂಡಂಥ ರೋಗಿಗೆ ವೈದ್ಯರಿಗೆ ಅರ್ಥ ಆಗೋಕ್ಕಿಂತ ಹೆಚ್ಚು ಗೊತ್ತಾಗ್ತಾ ಇರ್ತದೆ. ಈ ಎಲ್ಲವನ್ನೂ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ಬಹಳ ಕಾಲದ ನಮ್ಮ ಅಭಿವೃದ್ಧಿಯ ಇತಿಹಾಸವನ್ನು ನೋಡಿಕೊಂಡಾಗ ಹಲವು ಯೋಜನೆಗಳು ವಿಫಲ ಆಗಿದ್ದಾವೆ. ಒಳ್ಳೆಯ ಉದ್ದೇಶದಿಂದ ಮಾಡಿದಂಥ ಯೋಜನೆಗಳು ಹಳ್ಳಿಗಳಲ್ಲಿ ಸಮುದಾಯದ ಜೊತೆಗೆ ಕೆಲಸ ಮಾಡ್ತಾ ಮಾಡ್ತಾ ವಿಫಲ ಆಗ್ತಾ ಇರೋದನ್ನು, ಎಷ್ಟು ಸಫಲ ಆಗ ಆಗಬೇಕೋ ಅಷ್ಟು ಆಗದ ಇರೋದನ್ನು ನಾವು ನೋಡ್ತೇವೆ. ಈ ಇದನ್ನು ವಿಶ್ಲೇಷಿಸಿ ನೋಡಿದಾಗ ಸಮುದಾಯದ ಪಾತ್ರ ಅದರಲ್ಲಿ ಬಹಳ ಕಡಿಮೆ ಇತ್ತು. ಆ ಯೋಜನೆಯ ಅನುಷ್ಠಾನದಲ್ಲಿ, ಯೋಜನೆಯನ್ನು ಸಿದ್ಧ ಮಾಡುವಲ್ಲಿ ಅವರ ಪಾಲುದಾರಿಕೆ ಕನಿಷ್ಠ ಇತ್ತು ಅಂತ. ಇದನ್ನೆಲ್ಲ ಗಮನಿಸಿಕೊಂಡು ಹುಟ್ಟಿದ ಒಂದು ತಂತ್ರಜ್ಞಾನ, ಒಂದು ತಂತ್ರ, ತಂತ್ರಜ್ಞಾನ ಅಂತ ಒಂದು ತಂತ್ರ ಪಿ ಆರ್ ಎ ಅಂತ. ಮೊದಲು ಅದನ್ನು ಆರ್ ಆರ್ ಎ ಅಂತ ಕರೀತಾರೆ, ರ್ಯಾಪಿಡ್ ರೂರಲ್ ಅಪ್ರೈಸಲ್ ಅಂತ.
ಆಮೇಲೆ ಅದನ್ನು P R A ಅಂತ ಕರೀಲಿಕ್ಕೆ ಪ್ರಾರಂಭ ಮಾಡಿದೆ. ಯಾಕೆಂದರೆ ರ್ಯಾಪಿಡ್ ಅನ್ನೋದು ತುಂಬ ಬೇಗ ಬೇಗ ಮಾಡಬೇಕು ಅಂತ ಅನ್ನೋದಕ್ಕೆ ಒತ್ತಾಗಿಬಿಟ್ಟು ಯಾವುದನ್ನು ವ್ಯವಧಾನ ಇಲ್ಲದೆ ಮಾಡಲಿಕ್ಕೆ ತೊಡಗಿದ್ದರಿಂದ ಅದನ್ನು ಪಾರ್ಟಿಸಿಪೇಟರಿ ರೂರಲ್ ಅಪ್ರೈಸಲ್ ಅಂತ ಕರೆದರು. ಈಗ ಅದಕ್ಕೆ ರೂರಲ್ ಅಪ್ರೈಸಲ್ ಅಂತ ಕರೆದರೂ ಅರ್ಬನ್ ಸ್ಥಿತಿಯಲ್ಲಿಯೂ ಅದನ್ನೇ ನಾವು ಬಳಸೋದು. ಆ ಅಷ್ಟರ ಮಟ್ಟಿಗೆ ಅದು ಮಿಸ್ನಾಮನೆ. ಪಾರ್ಟಿಸಿಪೇಟರಿ ರೂರಲ್ ಅಪ್ರೈಸಲ್ ಅಂದರೆ ಏನು ಅಂತಂದರೆ, ಜನ ತಮ್ಮ ಅನುಭವಿಸ್ತಾ ಇರುವಂಥ ಜನ, ಒಂದು ಸನ್ನಿವೇಶದ ನಡುವೆ ಇರುವಂಥ ಜನ, ಒಂದು ಪರಿಸ್ಥಿತಿಯನ್ನು ಅನುಭವಿಸ್ತಾ ಇರುವಂಥ ಜನ ತಮ್ಮ ಪರಿಸ್ಥಿತಿ ಏನು, ತಮ್ಮ ಸನ್ನಿವೇಶ ಏನು, ನಾವು ಎದುರಿಸುವ ಸಮಸ್ಯೆಗಳು ಯಾವುವು, ನಾವು ಇದರಿಂದ ಹೊರಗೆ ಬರುವ ಸಾಧ್ಯತೆಗಳೇನು, ಇದನ್ನೆಲ್ಲ ಅವರೇ ಯೋಚಿಸುವ ಹಾಗೆ ಮಾಡಿ ಅವರಿಂದಲೇ ಉತ್ತರಗಳನ್ನು ಪಡೆದು ಅದನ್ನೇ ಮುಂದಿನ ಹೆಜ್ಜೆಗಳಿಗೆ ಉಪಯೋಗಿಸಿಕೊಳ್ಳುವುದೇ ಪಾರ್ಟಿಸಿಪೇಟರಿ ರೂರಲ್ ಅಪ್ರೈಸಲ್. ಪಾರ್ಟಿಸಿಪೇಟರ್ ಅಂದರೆ ಜನರೇ ಭಾಗವಹಿಸಿ, ಜನರ ಭಾಗವಹಿಸುವಿಕೆಗೆ ಪಾರ್ಟಿಸಿಪೇಟರಿ. ಅದರ ಮೂಲಕ ರೂರಲ್ ಅಥವಾ ಅರ್ಬನ್ನಲ್ಲಿ ಅಪ್ರೈಸಲ್ ಅರ್ಥ ಮಾಡಿಕೊಳ್ಳುವುದು, ತಿಳ್ಕೊಳ್ಳೋದು, ವಿಶ್ಲೇಷಣೆ ಮಾಡುವುದೇ ಪಾರ್ಟಿಸಿಪೇಟರಿ ರೂರಲ್ ಅಪ್ರೈಸಲ್. ಹೀಗೆ ಮಾಡುವಾಗ ಒಂದೆರಡು ಮೂರು ಸಿದ್ಧತೆಗಳನ್ನು ಮಾಡುವ ವ್ಯಕ್ತಿಗಳು ಮಾಡಿಕೊಳ್ಬೇಕಾಗ್ತದೆ. ಮೊದಲನೇದು ಆ್ಯಟಿಟ್ಯೂಡ್. ನನಗೇ ಎಲ್ಲ ಗೊತ್ತಿದೆ ಅಂತ ಸಾಮಾನ್ಯವಾಗಿ ಕಲಿತು ಬಂದ ಜನ ಹಳ್ಳಿಗಳಿಗೆ ಹೋಗುವಾಗ ತನಗೆ ಗೊತ್ತಿದೆ, ಅವರಿಗೆ ಗೊತ್ತಿಲ್ಲ, ನಾನು ಅದನ್ನು ಹೇಳಿಕೊಡ್ತೇನೆ ಅಂತನ್ನುವ ನಿಲುವಿನಿಂದ ಹೋಗುವುದರಿಂದ ಮತ್ತು ಯಾರು ಈ ಥರದ ಉಪಜೇ ಉಪದೇಶಗಳನ್ನು ಇಷ್ಟ ಪಡದೇ ಇರುವುದರಿಂದ ಈ ಮಾತುಗಳು ನಿರೀಕ್ಷಿತ ಫಲಿತಾಂಶವನ್ನು, ನಿರೀಕ್ಷಿತ ಪರಿಣಾಮವನ್ನು ಆ ಜನಾಂಗದ ಮೇಲೆ ಮಾಡುವುದಿಲ್ಲ. ಮತ್ತು ಇವರಿಗೆ ಎರ ಅಭಿವೃದ್ಧಿ ಕಾರ್ಯಕರ್ತರು, ಸಮುದಾಯ, ಇವರಿಬ್ಬರಲ್ಲಿಯೂ ಒಂದು ರೀತಿಯ ಅವಿಶ್ವಾಸದ ಸ್ಥಿತಿ ಎಲ್ಲ ಕಡೆಗೂ ಇರ್ತದೆ. ಅಭಿವೃದ್ಧಿ ಕಾರ್ಯಕರ್ತರು ಏನು ಅಂದ್ಕೊಳ್ತಾರೆ ಅಂತಂದರೆ ಇವರಿಗೆ ಏನು ಗೊತ್ತಿಲ್ಲ, ನಾನು ಹೋಗಬೇಕು, ಅವರಿಗೆ ಹೇಳ್ಕೊಡ್ಬೇಕು, ನಾನು ಯೂನಿವರ್ಸಿಟಿಯಲ್ಲಿ ಕಲ್ತಿದ್ದೇನೆ, ಅದೆಲ್ಲ ನನಗೆ ಗೊತ್ತಿದೆ, ಅವರಿಗೆ ಅದನ್ನು ಹೇಳಿಕೊಟ್ಟು ಅವರನ್ನು ಉದ್ಧಾರ ಮಾಡಲಿಕ್ಕೆ ಹೋಗ್ತಿದ್ದೇನೆ ಅಂತನ್ನುವ ಭಾವದಲ್ಲಿ ಅವರಿಗೆ ಹೋಗ್ತಾರೆ. ಹಳ್ಳಿಯಲ್ಲಿರುವವರು ಇವರು ಎಲ್ಲಿಯೋ ಪುಸ್ತಕದಲ್ಲಿ ಓದ್ಕೊಂಡು ಬಂದಿದ್ದಾರೆ, ನಮ್ಮ ಸ್ಥಿತಿ ಇವರಿಗೆ ಗೊತ್ತಿಲ್ಲ, ಆದ್ದರಿಂದ ಇದು ಯಾವುದೂ ಅವರಿಗೆ ಅರ್ಥ ಆಗೋದಿಲ್ಲ, ನಮಗೆ ಹೇಗೆ ಅವರು ಏನು ಸಿಗ್ತದೋ ಅವರಿಂದ ಪಡೆದುಕೊಳ್ಳೋಣ, ಇಷ್ಟೇ ಸಾಕು ಅಂತನ್ನುವ ಭಾವದಲ್ಲಿ ಅವರು ಇರ್ತಾರೆ. ಹೀಗೆ ಪರಸ್ಪರ ವಿಶ್ವಾಸ ಇಲ್ಲದೆ ಹೋದಂಥ ಎರಡು ಸಮುದಾಯಗಳು ಸೇರಿಕೊಂಡು ಯಾವುದೇ ಅರ್ಥಪೂರ್ಣವಾದಂಥ ಕೆಲಸ ಮಾಡಲಿಕ್ಕಾಗುವುದಿಲ್ಲ. ಆದ್ದರಿಂದ ಮೊದಲ ಹೆಜ್ಜೆ ಅಭಿವೃದ್ಧಿಯ ಕಾರ್ಯಕರ್ತರದಾಗಬೇಕು.
ಈ ಅವರ ಸ್ಥಿತಿ ಅವರಿಗೆ ಗೊತ್ತಿದೆ, ನನಗಲ್ಲ ಅಂತ ನಾವು ಅನ್ನೋದನ್ನು ನಾವು ಸ್ಪಷ್ಟವಾಗಿ ನಮಗೆ ನಾವು ಹೇಳಿಕೊಂಡಾಗ ಅವರಿಂದ ನಾವು ಕಲಿತೀವಿ ಅಂತನ್ನುವ ಭಾವದಲ್ಲಿ ಹೋಗುವುದು ಸುಲಭ ಆಗ್ತದೆ. ಜನಸಮುದಾಯವನ್ನು ಗೌರವಿಸಿ ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬೇಕಾದಂಥ ಮನಸ್ಥಿತಿ ನಮಗೆ ಬರ್ತದೆ. ಹಾಗೆ ಹೋದಾಗ ಜನರ ಜೊತೆ ಸಮಭಾವದಿಂದ ವರ್ತನೆ ಬೇಕಾಗ್ತದೆ. ಪಿ ಆರ್ ಎ ಮಾಡೋದು ಅಂತಂದರೆ, ಹಾಂ ಹೇಳ್ರಿ ನಿಮ್ದು ಏನು ಸಮಸ್ಯೆ ಇದೆ ಹೇಳ್ರಿ ಅಂತಂದರೆ ಪಿ ಆರ್ ಎ ಆಗೋದಿಲ್ಲ. ನಾವು ಪೇರೆಂಟಲ್ ಆ್ಯಟಿಟ್ಯೂಡ್ ಅಂತೀವಲ್ಲ, ನಾವು ತಿಳಿದವರು ಅಂತನ್ನೋದನ್ನು ಏನು ಮಾಡಿದ್ರೂ ಒಳಗಿಂದ ತೆಗೆದು ಹಾಕ್ಲಿಕ್ಕಾಗದೆ ಹೋದರೆ ನಾವು ಹಿರಿಯರ ಹಾಗೆ, ಹಿರಿಯರು ಕಿರಿಯರ ಜೊತೆಗೆ ವ್ಯವಹರಿಸುವ ಹಾಗೆ ವ್ಯವಹಾರ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೇವೆ. ಆವಾಗ ನಾವು ಮಾತಾಡುವ ರೀತಿ, ನಮ್ಮ ಭಾಷೆ, ದೇಹ ಭಾಷೆ ಇವೆಲ್ಲವೂ ಹಿರಿಯರು ಕಿರಿಯರೊಡನೆ ವ್ಯವಹಾರ ಮಾಡುವ ರೀತಿಯಲ್ಲಿ ಆಗುತ್ತದೆ. ಹಾಗಾಗಿ ಪಿ ಆರ್ ಎ ಮಾಡುವಲ್ಲಿ ತುಂಬ ಸಿದ್ಧತೆ ಬೇಕಾಗ್ತದೆ. ಒಂದು ತಮ್ಮನ್ನು ತಾವು ಸಿದ್ಧತೆ ಮಾಡ್ಕೊಳ್ಳೋದು, ಇನ್ನೊಂದು ಸಮುದಾಯವನ್ನೇ ಸಿದ್ಧ ಮಾಡಿಕೊಳ್ಳುವುದು. ನಾವು ಏನು ಹೇಳ್ತೀವಿ ಅಂತಂದರೆ, ನಾಳೆಗೆ ಪಿ ಆರ್ ಎ ಇದೆ ಅಂತಂದರೆ ಇವತ್ತೇ ಬೆಳಗ್ಗೆ ಹೋಗ್ರಿ ನೀವು ಅಲ್ಲಿ, ನಮಗೆ ಗೊತ್ತಿಲ್ಲ ನಿಮಗೆ ಗೊತ್ತಿದೆ ಅಂತ ನಾವು ಹೇಳಬಹುದು. ಸ್ವತಃ ಅವರೇ ತಮಗೆ ಗೊತ್ತಿಲ್ಲ ನಿಮಗೆ ಗೊತ್ತಿದೆ ಹೇಳ್ರಿ ಅಂತನ್ನುವ ಭಾವದಲ್ಲಿದ್ದರೆ ಪಿ ಆರ್ ಎ ಆಗುದಿಲ್ಲ. ತನಗೆ ಗೊತ್ತಿದೆ ಅಂತನ್ನುವ ವಿಶ್ವಾಸ ಅವರಿಗೆ ಬರಬೇಕು. ಹಾಗೆ ಆಗುವಂಥದ್ದನ್ನು ನಾವು ಮಾಡಬೇಕು. ಉದಾಹರಣೆಗೆ ಮೊದಲೆಲ್ಲ ಹೇಗೆ ಮಾಡ್ತಿದ್ವಿ ನಾವು ಅಂತಂದರೆ, ಹಳ್ಳಿಯ ಹಿಂದಿನ ದಿವಸ ಹೋಗೋದು, ಯಾರೋ ಉಳುಮೆ ಮಾಡ್ತಾ ಇದ್ದರೆ ನಾನು ನಿಮ್ಮ ಜೊತೆಗೆ ಉಳುಮೆ ಮಾಡ್ತೀನಿ ಅಂತ ಅನ್ನೋದು. ಅವರ ಸಾಲು ನೇರವಾಗಿ ಹೋಗ್ತಾ ಇದ್ದರೆ ನಮ್ಮ ಸಾಲು ಅಡ್ಡಾದಿಡ್ಡಿ ಹೋಗ್ತದೆ. ಹಾಗಾಗಬೇಕು. ಆ ಸಾಹೇಬರಿಗೆ ಉಳುಮೆ ಮಾಡಲಿಕ್ಕೆ ಬರುವುದಿಲ್ಲ, ನನಗೆ ಅವ್ರಿಗಿಂತ ಚೆನ್ನಾಗಿ ಬರ್ತದೆ ಅಂತಂದಾಗ, ಓ ಇವರು ಓದ್ಕೊಂಡವರು, ಇವರಿಗೆ ಎಲ್ಲ ಗೊತ್ತಿದೆ, ನಾನು ಏನೂ ಓದ್ದೋದನು ನನಗೆ ಏನೂ ಗೊತ್ತಿಲ್ಲ ಅಂತನ್ನುವ ಭಾವ ಅವರಲ್ಲಿ ಹೋಗ್ತದೆ. ಅಥವಾ ಹೆಣ್ಣು ಮಕ್ಕಳು ರೊಟ್ಟಿ ತಟ್ಟಬಹುದು, ಗಂಡಸರು ರೊಟ್ಟಿ ತಟ್ಟಬಹುದು. ರೌಂಡ್ ಆದಂಥ ರೊಟ್ಟಿ ಆಗುವ ಬದಲು ತ್ರಿಕೋನಾಕೃತಿ, ಅಮೀಬಾಕೃತಿ ಎಲ್ಲ ರೊಟ್ಟಿ ಆಗಲಿ. ಆಗ ಅವರು ನಮ್ಮನ್ನು ನೋಡಿ ನಗಲಿ, ಆಗ ಅವರಿಗೆ ನಮ್ಮ ಜೊತೆಗೆ ಒಂದು ಸಮಭಾವ ಅವರಿಗೂ ಬರ್ತದೆ, ನಮಗೂ ಸಮಭಾವ ಬರ್ತದೆ. ಓ, ನನಗೆ ಗೊತ್ತಿಲ್ಲದ ಎಷ್ಟೋ ವಿಷಯಗಳು ಇವರಿಗೆ ಗೊತ್ತಿದೆ ಅಂತ. ಹಾ ಅಷ್ಟಾದ ಮೇಲೆ ಪಾರ್ಟಿಸಿಪೇಟರಿ ರೂರಲ್ ಅಪ್ರೈಸಲ್ ಮಾಡಬೇಕು. ನಾವು ಹೇಗೆ ಹೇಗೆ ವ್ಯವಹಾರ ಮಾಡಬೇಕು, ಯಾವ ರೀತಿ ಕೂತ್ಕೊಳ್ಬೇಕು, ಯಾವ ರೀತಿ ಕೈಯನ್ನು, ನಮ್ಮ ದೇಹ ಭಾಷೆ ಹೇಗಿರಬೇಕು ಎನ್ನುವುದಕ್ಕೆಲ್ಲ ನಮ್ಮಲ್ಲಿ ಅದಕ್ಕೆ ಸರಿಯಾದ ಕೋಡ್ ಆಫ್ ಕಂಡಕ್ಟೇ ಇದೆ. ಅದನ್ನೆಲ್ಲ ಕಲ್ತ್ಕೊಂಡು ಹಾಗೆ ಅಂದರೆ ಉದಾಹರಣೆಗೆ ಮೇಲೆ ನಾನು ಕೂತ್ಕೊಂಡು ಕೆಳಗೆ ಅವರನ್ನು ಕೂರಿಸ್ಕೊಂಡು ನಾವು ನೀವು ಸಮಾನರು ಹೇಳ್ರಿ ಅಂತಂದರೆ ಆಗೋದಿಲ್ಲ. ನಾನು ಮೇಲೆ ಕೂತಾಕ್ಷಣಕ್ಕೆ ಅವ್ರಿಗಿಂತ ನಾನು ಮೇಲಿನವನು ಅನ್ನೋದು ಸ್ಥಾಪಿತ ಆಗಿಬಿಡ್ತದೆ. ಹಾಗಾಗಿ ಅವರ ಜೊತೆಯಲ್ಲೇ ಕುಳಿತು ಅವರ ಜೊತೆಯಲ್ಲಿ ಹಾಸ್ಯದ ಮಾತಾಡ್ತಾ, ಹಾಡು ಹೇಳ್ತಾ ಒಂದು ಸ್ನೇಹ ಭಾವವನ್ನು ಹುಟ್ಟಿಸ್ಕೊಳ್ಬೇಕು ಪಿ ಆರ್ ಎ ಮಾಡುವ ಮೊದಲು. ಆಮೇಲೆ ಯಾವ ಪರಿಸ್ಥಿತಿಯನ್ನು ನಾವು ಅಧ್ಯಯನ ಮಾಡಬೇಕು ಅಂತ ಅನ್ನೋದನ್ನು ಅವಲಂಬಿಸಿಕೊಂಡು ಪಿ ಆರ್ ಎಗೆ ಬೇಕಾದಂಥ ವಿವಿಧವಾದಂಥ ಉಪಕರಣಗಳಿದ್ದಾವೆ. ಅವಕ್ಕೆ ಟೂಲ್ಸ್ ಅಂತ ಕರಿತೀವಿ. ಅದು ಮ್ಯಾಪಿಂಗ್ ಇರಬಹುದು, ಅದು ಮ್ಯಾಟ್ರಿಕ್ಸ್ ರ್ಯಾಂಕಿಂಗ್ ಇರಬಹುದು, ಅದು ಚಪಾತಿ ಡಯಾಗ್ರಾಮ್ ಇರಬಹುದು ಅಥವಾ when diagram ಅಂತೀವಿ ಅದಿರಬಹುದು, ಅದು ಸೀಸನಾಲಿಟಿ ಮ್ಯಾಪಿಂಗ್ ಇರಬಹುದು, ಅದು ಮೈಗ್ರೇಷನನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಬೇಕಾದಂತ ಇರ್ಬೋದು, ಟ್ರಾನ್ಸಾಕ್ಟ್ ವಾಕ್ ಇರಬಹುದು. ಈ ಥರದ ಹಲವಾರು ಟೆಕ್ನಿಕ್ಸ್ಗಳಿದ್ದಾವೆ. ಮತ್ತು ಅಷ್ಟೇ ಟೆಕ್ನಿಕ್ಸ್ಗೆ ಏನು ಅಂತ ಇಲ್ಲ ಅಂತ ಏನೂ ಇಲ್ಲ, ನಾವೇ ಸ್ವತಃ ಇಂಜಿನಿಯರ್ಸ್ ಆಗಿ ನಾವೇ ಹೊಸ ಹೊಸ ಟೆಕ್ನಿಕ್ಕನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು. ವೆಲ್ತ್ ರ್ಯಾಂಕಿಂಗ್ ಇರಬಹುದು. ಇವೆಲ್ಲವನ್ನು ಬೇರೆ ಬೇರೆ ಸನ್ನಿವೇಶದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಬಳಸಬಹುದು. ಅವು ಟೂಲ್ಸ್. ಯಾವ ಟೂಲ್ಸನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು ಅಂತನ್ನೋದು ಅದನ್ನು ಅಧ್ಯಯನ ಮಾಡಿದಾಗ ನಮಗೆ ಗೊತ್ತಾಗ್ತದೆ. ಆದರೆ ಅದಕ್ಕೆಲ್ಲದಕ್ಕೂ ಮುಖ್ಯವಾದಂಥ ಅಡಿಪಾಯ ಅಂತಂದರೆ ನಮ್ಮ ಮತ್ತು ಸಮುದಾಯದ ನಡುವಿನ ಸ್ನೇಹ. ಆ ಸ್ನೇಹದ ಸೇತುವೆಯ ಮೇಲೆ ಇದನ್ನೆಲ್ಲ ಮಾಡಬೇಕಾಗ್ತದೆ. ಅತ್ಯದ್ಭುತವಾದಂತಹ ಪರಿಣಾಮಗಳನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ನಮಗೆ ಅತ್ಯದ್ಭುತವಾಗಿ ನಾವು ಪರಿ ಸನ್ನಿವೇಶನ ಅರ್ಥ ಮಾಡ್ಕೊಳ್ಳಿಕ್ಕೆ ಪರಿಣಾಮಗಳು ಬಂದಂಥ ಪಿ ಆರ್ ಎನ್ನು ಸ್ವತಃ ನಾನೇ ಮಾಡಿದ್ದೇನೆ. ತುಂಬ ಚೆನ್ನಾಗಾಗ್ತದೆ. ನಾವು ಎಂದೆಂದೂ ಊಹೆ ಮಾಡಿರದ ಎಷ್ಟೋ ವಿಷಯಗಳು ನಮಗೆ ಅರ್ಥ ಆಗ್ತವೆ. ನಾವು ಇದು ಹೀಗಿರಬಹುದು ಅಂತ ತಿಳ್ಕೊಂಡು ಇರುವುದು ಸುಳ್ಳು ಅಂತ ಅವರು ಕಾಣಿಸ್ತಾರೆ ನಮಗೆ. ಅಂದರೆ ನಮಗೆ ಲರ್ನಿಂಗ್ ಆಗ್ತದೆ ಮತ್ತು ಅನ್ಲರ್ನಿಂಗು ಆಗ್ತದೆ ಪಿ ಆರ್ ಎ ಮಾಡ್ತಾ ಮಾಡ್ತಾ. ಯಾವುದನ್ನು ನಾವು ಇದು ಇದು ಕೃಷಿ ಅಂದರೆ ಈ ಉದಾಹರಣೆಗೆ ಇಲ್ಲೇ ಗದಗದಲ್ಲಿ ಹೋದಾಗ, ನಮ್ಮ ಯೂನಿವರ್ಸಿಟಿ ರೂರಲ್ ಡೆವಲಪ್ಮೆಂಟ್ ಯೂನಿವರ್ಸಿಟಿಯಲ್ಲಿ ಹೋದಾಗ ಅಲ್ಲಿಯ ಹಳ್ಳಿಯ ಜನ ನನ್ನ ನಾನು ಬಂದಿದ್ದೇನೆ ಅಂತ ಗೊತ್ತಾದ ಕೂಡಲೇ ಭೇಟಿ ಮಾಡಲಿಕ್ಕೆ ಬಂದರು. ಆವಾಗ ಸರ್ ಮಳೆ ಆಗಿದೆ, ಕೆಂಪು ಮಣ್ಣಿಗೆ ಸಾಕು, ಕಪ್ಪು ಮಣ್ಣಿಗೆ ಸಾಲದು ಅಂತಂದರು. ನನ್ನ ತಿಳುವಳಿಕೆಯಾಗಿ ಅದು ವಿರುದ್ಧವಾಗಿ ಅವ್ರು ಹೇಳ್ತಾ ಇದ್ರು. ನಾನು ಹೇಳಿದೆ, ಇದೇನು ಹೇಳ್ತಾ ಇದ್ದೀರಿ, ಕಪ್ಪು ಮಣ್ಣಿಗೆ ಕಡಿಮೆ ಮಳೆ ಸಾಕು, ಕೆಂಪು ಮಣ್ಣಿಗೆ ಹೆಚ್ಚು ಮಳೆ ಬೇಕು, ನೀವು ತಿರುಗಾ ಮರುಗ ಹೇಳ್ತಿದ್ದೀರಲ್ರಿ ಅಂತ. ಇಲ್ಲ ಸರ್, ಮೊದಲು ಮಳೆ ಬಂದಾಗ ಒಳಗೆ ನೀರು ಇಳಿದು ಒಂದು ಒಂದು ಫೂಟೋ ಎರಡು ಫೂಟೋ ಆಳದಲ್ಲಿ ತೇವ ಆಗಲಿಕ್ಕೆ ಕೆಂಪು ಮಣ್ಣಿಗೆ ಬೇಗ ಆಗ್ತದೆ, ಕಪ್ಪು ಮಣ್ಣಿಗೆ ತಡ ಆಗ್ತದೆ. ಅದರಿಂದ ಕಪ್ಪು ಮಣ್ಣಿಗೆ ಮೊದಲ ಮಳೆ ಹೆಚ್ಚು ಬೇಕು. ಅಷ್ಟು ಸರಿ ಇದೆ ನೋಡಿ. ನನಗೆ ಇವಂದರೆ ನಾವು ಸಾಮಾನ್ಯವಾಗಿ ಒಂದು ಸ್ಥೂಲವಾಗಿ ಒಂದು ವಿಷಯ ತಿಳ್ಕೊಂಡಿರ್ತೇವಲ್ಲ, ಅದೆಲ್ಲ ಪ್ರತಿ ಸನ್ನಿವೇಶಕ್ಕೆ ಪ್ರತಿ ಊರಿಗೆ ಹೆಚ್ಚು ಕಡಿಮೆ ಆಗ್ತದೆ. ಮತ್ತು ನಮ್ಮ ನಾವು ಗ್ರಾಮೀಣಾಭಿವೃದ್ಧಿ ಅಂತ ಹೊರಟ್ರೆ ಎಲ್ಲ ಅಭಿವೃದ್ಧಿ ಕಾರ್ಯಕರ್ತರಿಗೂ ಹಳ್ಳಿಗಳು ಅಂತಂದರೆ ಒಂದಿರ್ತದೆ, ಹಳ್ಳಿಗಳ ಸನ್ನಿವೇಶ ಹೀಗೂ ಅಂತ ಅವರ ಗ್ರಹಿಕೆ ಇರ್ತದೆ. ಹಾಗೇನು ಇರುವುದಿಲ್ಲ. ಪ್ರತಿಯೊಂದು ಹಳ್ಳಿಯ ಸನ್ನಿವೇಶವೂ ಬೇರೆ ಬೇರೆ ಇದೆ. ಪಿ ಆರ್ ಎಯನ್ನು ಸನ್ನಿವೇಶಗಳನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಬಳಸಬಹುದು ಅಂತನ್ನೋದು ಸ್ಪಷ್ಟ. ಆದರೆ ಅಷ್ಟಕ್ಕೆ ಅದು ಸೀಮಿತ ಏನೂ ಅಲ್ಲ. ಉದಾಹರಣೆಗೆ ಹೀಗಿದೆ, ಇನ್ನೇನು ಮಾಡೋಣ, ಜನರನ್ನೇ ಕನ್ಸ್ ಕನ್ಸಲ್ಟ್ ಮಾಡಲಿಕ್ಕೆ ಇದು ಉಪಯೋಗ ಆಗ್ತದೆ. ಯಾವ ಚಟುವಟಿಕೆಗಳನ್ನು ಮಾಡಿದರೆ ಇಲ್ಲಿಂದ ಇಲ್ಲಿಗೆ ನಾವು ಹೋಗಬಹುದು, ಇಲ್ಲಿಗಿಂತ ಚೆನ್ನಾಗಿ ನಾವು ಮಾಡಬಹುದು, ಈ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಬಹುದು ಎನ್ನುವುದನ್ನೆಲ್ಲ ಸಮುದಾಯದ ದೃಷ್ಟಿಕೋನದಲ್ಲಿ ಇಟ್ಟುಕೊಂಡು ಮಾಡಿದಾಗ, ಸಮುದಾಯವೇ ಅದನ್ನು ಹೇಗೆ ಮಾಡಬೇಕು ಅಂತ ಹೇಳಿದಾಗ ತುಂಬ ಒಳ್ಳೆಯ ಪರಿಣಾಮಗಳು ಬರ್ತವೆ. ತುಂಬ ಒಳ್ಳೆಯ ರೀತಿಯಲ್ಲಿ ನಾವು ಅದನ್ನು ಮಾಡಲಿಕ್ಕಾಗ್ತದೆ ಅಂತ ಅನ್ನೋದನ್ನು ನಾನಂತೂ ಅನುಭವಿಸಿದ್ದೇನೆ. ಯಾಕೆಂದರೆ ಒಂದು ಕೆಲಸ ಹೀಗೆ ಇದಿದೆ, ಹೀಗಿದೆ, ಹೀಗೆ ಮಾಡೋಣ ಅಂತ ಸಮುದಾಯ ಹೇಳಿದ ಕ್ಷಣಕ್ಕೆ ಅದರ ಓನರ್ಶಿಪ್, ಮಾಲೀಕತ್ವ ಸಮುದಾಯಕ್ಕೆ ಬರ್ತದೆ. ನಾವು ಹೀಗೆ ಮಾಡೋಣ, ಚೆನ್ನಾಗಾಗ್ತದೆ ಅಂತ ಅವರು ಹೇಳಿದ್ರೆ ಅವರು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರು ತಮ್ಮ ತಾನೇ ಹೇಳಿದ ಪರಿಹಾರ, ತಾನೇ ಗುರುತಿಸಿದ ಸಮಸ್ಯೆ, ಅದಕ್ಕೆ ತಾನೇ ಹೇಳಿದ ಪರಿಹಾರ ನಾವು ಚೆನ್ನಾಗಿ ಮಾಡಬೇಕು, ಇದು ನಮ್ಮ ಕಾರ್ಯ ಅಂತನ್ನುವ ಮಾಲೀಕತ್ವ ಸಮುದಾಯದ್ದಾಗ್ತದೆ. ಯಾವ ಚಟುವಟಿಕೆಗೆ, ಯಾವ ಕಾರ್ಯಯೋಜನೆಗೆ ಮಾಲೀಕತ್ವ ತಮ್ಮದು ಅಂತ ಸಮುದಾಯ ಅಂದುಕೊಳ್ತದೋ ಅವೆಲ್ಲವೂ ತುಂಬ ಸುಂದರವಾಗಿ ಆಗ್ತದೆ. ಅಲ್ಲಿಗೂ ಮುಗಿಲಿಲ್ಲ. ಅದನ್ನು ಹೇಗೆ ಮಾಡಬೇಕು ಅಂತನ್ನುವುದನ್ನೂ ಸಮುದಾಯಕ್ಕೆ ಹೇಳಲಿಕ್ಕೆ, ಅವರನ್ನು ಕೇಳಿ ನಾವು ನಿರ್ಧರಿಸಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಅದು ಅಂದರೆ ಕಾರ್ಯವಿಧಾನ ಅಂತಂತೀವಿ. ಆ ಯಾ ಕಾರ್ಯವಿಧಾನ ಹೇಗಿರಬೇಕು, ಮತ್ತು ಮಾಡಿದ ಕಾರ್ಯಗಳಲ್ಲಿ ಯಾವುದು ಚೆನ್ನಾಗಾಯಿತು, ಯಾವುದು ಚೆನ್ನಾಗಾಗಲಿಲ್ಲ, ಚೆನ್ನಾಗಾದಿದ್ದು ಯಾವುದು ಯಾಕೆ ಚೆನ್ನಾಗಾಯಿತು, ಚೆನ್ನಾಗಾಗದೆ ಹೋದದ್ದು ಯಾಕೆ ಆಗಲಿಲ್ಲ, ಇದರ ವಿಶ್ಲೇಷಣೆಯನ್ನು ಸಮುದಾಯದ ಜೊತೆಗೆ ಮಾಡಬೇಕು. ಅಷ್ಟೇ ಅಲ್ಲ, ಸಮುದಾಯದಲ್ಲಿ, ಸಮಾಜದಲ್ಲಿ, ಊರಲ್ಲಿ ಎಲ್ಲರೂ ಒಂದೇ ರೀತಿಯ ಕೆಲಸ ಮಾಡ್ತಾ ಇರೋದಿಲ್ಲ. ಕೆಲವರು ಚೆನ್ನಾಗಿ ಮಾಡ್ತಾರೆ, ಕೆಲವರು ಅಷ್ಟೇನು ಚೆನ್ನಾಗಿ ಮಾಡುವುದಿಲ್ಲ, ಕೆಲವರು ತೀರಾ ಕೆಟ್ಟದಾಗಿ ಮಾಡ್ತಾ ಇರ್ತಾರೆ. ಈಗ ಚೆನ್ನಾಗಿ ಮಾಡದೆ ಹೋದವರ ಮೇಲೆ, ಕೆಟ್ಟದಾಗಿ ಮಾಡ್ತಾ ಇರುವವರ ಮೇಲೆ ಸಾಮಾಜಿಕ ಒತ್ತಡವನ್ನು ಹಾಕಿ ಅವರು ಚೆನ್ನಾಗಿ ಮಾಡಲಿಕ್ಕೆ ಪ್ರಯತ್ನ ಮಾಡಲಿಕ್ಕೆ ನಮ್ಮ ಹತ್ರ ಆದದ್ದಕ್ಕಿಂತಲೂ ಚೆನ್ನಾಗಿ ಸಮುದಾಯಕ್ಕೆ ಆಗ್ತದೆ. ಸಾಮಾಜಿಕ ಒತ್ತಡ ಅಂತ ಹೇಳ್ತೀವಿ. ಅವರೆಲ್ಲ ಸೇರಿ ಇದನ್ನು ಸರಿ ಮಾಡಬೇಕು, ದಂಡ ಹಾಕ್ತೇವೆ ಇದಕ್ಕೆ, ಅಥವಾ ನೀನು ನಿನ್ನ ಮೇಲೆ ವಾಗ್ದಂಡನೆ ಮಾಡ್ತೇವೆ ಅಂತ ಹೇಳಿದ್ರೆ ಸಮುದಾಯದ ಜನ ಚೆನ್ನಾಗಿ ಮಾಡಲಿಕ್ಕಾಗ್ತದೆ. ಹೀಗೆ ಅಥವಾ ಮಾಡುತ್ತಿರುವ ಕಾರ್ಯಯೋಜನೆಯಲ್ಲಿ ಬದಲಾವಣೆ ತರಬೇಕು, ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ಬದಲಾವಣೆ ತರಬೇಕು ಅಂತಾದರೆ ಸಮುದಾಯದ ಪಾಲ್ಗೊಳ್ಳುವಿಕೆ ಅಂದರೆ ತುಂಬ, ಅಂದರೆ ಒಂದು ಸಲ ನೀವು ಪಾರ್ಟಿಸಿಪೇಟ್ರಿ ಮೋಡ್ ಅಂತ ಹೇಳ್ತೀವಿ, ಅಂದರೆ ಜನರನ್ನೇ ಒಳಗೊಳ್ಳಬೇಕು, ಜನರನ್ನು ಕೇಳಬೇಕು, ಜನರು ಇದನ್ನು ನಿರ್ಧರಿಸಬೇಕು ಅಂತನ್ನುವ ನಿರ್ಣಯದಲ್ಲಿ ನೀವು ಜನರ ಜೊತೆಗೆ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರೆ ಆಮೇಲೆ ಪಾರ್ಟಿಸಿಪೇಟರಿ ಎಕ್ಸರ್ಸೈಸ್ಗಳನ್ನೇ ಪ್ರತಿ ಸಲ ಮಾಡಬೇಕು ಅಂತಿಲ್ಲ. ಪ್ರತಿ ಕ್ಷಣವೂ ಜನರಿಂದ ತಿಳಿದುಕೊಳ್ಳುವ ಸಂದರ್ಭ ನಿಮಗೆ ಒದಗಿ ಬರ್ತದೆ. ಆಗ ಹೊಸ ಹೊಸ ಕಲಿಕೆ ನಮಗೆ ಗೊತ್ತಾಗ್ ಬರ್ತದೆ ಮತ್ತು ಹೊಸ ಹೊಸ ಅನ್ಲರ್ನಿಂಗ್, ನಾವು ಕಲಿತದ್ದನ್ನು ಇದು ಹೀಗಲ್ಲ ಈ ರೀತಿ ಇದೆ ಅಂತ ನಾವು ತಿಳ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಇದು ಪಾರ್ಟಿಸಿಪೇಟರಿ ಅಪ್ರೋಚಸ್ಸಿನ ಬಲ. ಅದಾಗಬೇಕು ಅಂತಾದರೆ ಸ್ವತಃ ನಾವು ಮೊದಲು ನನಗೆ ಗೊತ್ತಿಲ್ಲ, ಜನಕ್ಕೆ ಗೊತ್ತಿದೆ, ಅವರನ್ನು ಕೇಳಿ ನಾನು ತಿಳ್ಕೊಳ್ತೀನಿ ಅಂತನ್ನುವ ಆ ನಿಲುವಿಗೆ ಬಂದಾಗ ನಮಗೆ ನಮ್ಮ ಎಲ್ಲ ಚಟುವಟಿಕೆಗಳು ಸ್ಪಷ್ಟವಾಗಿ ಪಾರ್ಟಿಸಿಪೇಟರಿ ಚೌಕಟ್ಟಿನಲ್ಲಿ ಬರ್ತವೆ. ಹಾಗಾದಾಗ ಅದ್ಭುತವಾದ ಪರಿಣಾಮಗಳನ್ನು ನಾವು ಕಾಣ್ಬೋದು. ನಮಸ್ಕಾರ.